ಉಡುಪಿ ಜಿಲ್ಲೆಯ ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿರುವ ಹೆಬ್ರಿ ಅನ್ನುವಂಥದ್ದು ನಿರಂತರ ಮಳೆಯಾಗುವಂಥ ಪ್ರದೇಶ. ಇಲ್ಲಿನ ಜನರಿಗೆ ಮಳೆ ಅನ್ನೋದು ಸಾಮಾನ್ಯ. ಆದರೆ ಇಲ್ಲಿನ ಜನರು ಎಂದೂ ಕೇ ಕಂಡು ಕೇಳರಿದ ರೀತಿಯಲ್ಲಿ ಒಂದು ಮೇಘಸ್ಫೋಟವೇ ಸಂಭವಿಸಿತ್ತು. ಭಾನುವಾರ ಸುಮಾರು ಮಧ್ಯಾಹ್ನ ಮೂರು ಗಂಟೆಯಿಂದ ಐದೂವರೆವರೆಗೆ ನಿರಂತರವಾದ ಮಳೆ ಬಂದಿರುವಂಥದ್ದು ನಾವಿಲ್ಲಿ ನೋಡ್ಬೋದು. ನೀರಿನ ಹರಿವು ಈಗಲೂ ಕೂಡ ಇದೆ ಅನ್ನುವಂಥದ್ದು. ಇಲ್ಲಿ ಮುಖ್ಯವಾಗಿ ಏನಂದ್ರೆ ಬಲ್ಲಾಡಿ ಪರಿಸರ, ಇದು ಮುದ್ರಾಡಿ ಬಲ್ಲಾಡಿ ಅಂತೇಳಿ ಈ ಏರಿಯಾಕ್ಕೆ ಹೇಳ್ತಾರೆ. ಇಲ್ಲಿ ವಿಪರೀತವಾದ ಮಳೆ ಬಂದದ್ದು. ಅಲ್ಲೇ ನಮಗೆ ಗದ್ದೆಗಳು ಕಾಣ್ತಾ ಇದೆ, ಅದರ ಪಕ್ಕದಲ್ಲೇ ನಮಗೇನು ತೆಂಗಿನ ಒಂದು ಮರ ಕಾಣ್ತಾ ಇದೆಯಲ್ಲ, ಅಲ್ಲಿ ಪ್ಲಾಸ್ಟಿಕ್ ತೊಟ್ಟೆ ಕಟ್ಟಿದ್ದಾರೆ ನೋಡಿ. ಆ ಮಟ್ಟದವರೆಗೂ ಕೂಡ ನೀರಿನ ಮಟ್ಟ ಏರಿತ್ತು ಅನ್ನುವಂಥದ್ದು. ಆ ದುರಂತ ಯಾವ ಮಟ್ಟಿಗಿತ್ತು ನಿನ್ನೆ ಅನ್ನುವುದನ್ನ ಹೇಳುತ್ತೆ. ಆ ಒಂದು ರೀತಿಯಲ್ಲಿ ಏಕಾಏಕಿ ಅಂದರೆ ಕೇವಲ ಒಂದೂವರೆ ಎರಡು ಗಂಟೆಯ ಅವಧಿಯಲ್ಲಿ ಸುಮಾರು ಹದಿನೈದು ಹದಿನೆಂಟು ಸೆಂಟಿಮೀಟರ್ಗೂ ಅಧಿಕ ಮಳೆ ಆಗಿರಬಹುದು ಅನ್ನುವಂಥ ಸಂಶಯ ಇದೆ. ಇಲ್ಲಿ ಹದಿನೆಂಟು ಸೆಂಟಿಮೀಟರ್ ಮಳೆ ಅನ್ನೋದು ಸಾಮಾನ್ಯ. ಇಲ್ಲಿ ಸುಮಾರು ಮೂವತ್ತು ಸೆಂಟಿಮೀಟರ್ವರೆಗೂ ಮಳೆ ಆಗುತ್ತೆ, ಆದರೆ ಅದು ಇಡೀ ದಿನಕ್ಕೆ ಸ್ಪ್ರೆಡ್ ಆಗಿ ಬರುವಂಥದ್ದು. ಆದರೆ ಏಕಕಾಲದಲ್ಲಿ ಒಂದೆರಡು ಗಂಟೆಯ ಅವಧಿಯಲ್ಲೇ ಅಷ್ಟೊಂದು ಮಳೆಯಾದ ಪರಿಣಾಮ ಈ ದುರಂತ ಸಂಭವಿಸುವಂಥದ್ದು. ಬಲ್ಲಾಡಿಯ ವೃದ್ಧೆಯೊಬ್ಬರು ಅವರು ಟಾಯ್ಲೆಟ್ಗೆ ಅಂತ ಹೋಗಿರ್ತಾರೆ. ಹಾಗೆ ಹೋದಂಥ ಸಂದರ್ಭದಲ್ಲಿ ಏಕಾಏಕಿ ನೀರಿನ ಮಟ್ಟ ಏರಿದೆ. ಅವರಿಗೆ ಅಷ್ಟಾಗಿ ಕಣ್ಣು ಕೂಡ ಕಾಣಿಸ್ತಾ ಇರಲಿಲ್ಲ. ಸೊ ಆ ದೃಷ್ಟಿಯಿಂದ ನೋಡಿದಾಗ ಅವರು ಅಲ್ಲಿ ನೀರಿನಿಂದ ಕೊಚ್ಚಿ ಹೋದ್ದು ನಂತರ ಮನೆಯವರ ಗಮನಕ್ಕೆ ಬಂದಿರುತ್ತೆ. ಹಾಗೆ ಕೊಚ್ಚಿ ಹೋದಂಥ ಅವರ ಮೃತದೇಹ ಈಗ ಏನು ನಾವು ಈ ನೀರಿನ ಹರಿವು ನೋಡ್ತಾ ಇದ್ದೇವಲ್ಲ, ಈ ಹರಿವಿನ ಮೂಲಕ ಬಂದಿದೆ. ನಿನ್ನೆ ರಾತ್ರಿ ಎಲ್ಲ ಹುಡುಕಾಡಿದ್ದಾರೆ, ಎಲ್ಲೂ ಸಿಕ್ಕಿಲ್ಲ. ಈಗ ಸುಮಾರು ಆ ಘಟನಾ ಸ್ಥಳದಿಂದ ಎರಡು ಮೂರು ಕಿಲೋಮೀಟರ್ ದೂರದಲ್ಲಿ ಈಗೇನು ನಮಗೆ ಈ ಮರ ಇಲ್ಲಿ ಮಧ್ಯೆ ಕಾಣ್ತಾ ಇದೆ, ಅಲ್ಲಿ ಬಲ್ಲೆ ಥರ ಕಾಣ್ತಾ ಇದೆ, ಅಲ್ಲಿ ಒಂದು ಅವರ ಶವ ಸಿಕ್ಕಿ ಬಿದ್ದಿತ್ತು ಅನ್ನುವಂಥದ್ದು. ಈಗ ಅವರ ಶವ ಇಲ್ಲಿ ಪತ್ತೆ ಆಗಿರ್ಬೋದು. ಪೊಲೀಸರೆಲ್ಲ ಸ್ಥಳಕ್ಕೆ ಆಗಮಿಸಿದ್ದಾರೆ, ಮಹಜರು ಕಾರ್ಯ ನಡೀತಾ ಇದೆ, ಪೋಸ್ಟ್ ಮಾರ್ಟಮ್ ಆಗಬೇಕಾಗಿದೆ. ಚಂದ್ರು ಚಂದ್ರ ಗೌಡ್ತಿ ಅನ್ನುವರು ಸುಮಾರು ಎಂಬತ್ತೈದು ವರ್ಷ ವಯಸ್ಸು ಅವರಿಗೆ. ಅಷ್ಟಾಗಿ ಕಣ್ಣು ಕಾಣೋದಿಲ್ಲ, ಮನೆಯಲ್ಲೇ ಇದ್ದರು, ಅವ್ರಿಗೆ ಗೊತ್ತಾಗಲಿಲ್ಲ. ಟಾಯ್ಲೆಟ್ಗೆ ಹೋಗಿದ್ದಂಥ ಸಂದರ್ಭದಲ್ಲಿ ನೀರಿನ ಮಟ್ಟ ಏಕಾಏಕಿ ಹೆಚ್ಚಾಗಿದೆ. ಅವರದಲ್ಲಿ ಎರಡು ಮನೆ ಇರುತ್ತೆ. ಸೊ ಒಂದು ಮನೆಯಿಂದ ಅವರು ಇನ್ನೊಂದು ಮನೆಗೆ ಹೋಗಿರ್ಬೋದು ಅಂತ ಪ್ರಾರಂಭದಲ್ಲಿ ಅವರು ಭಾವಿಸಿರ್ತಾರೆ. ಆದರೆ ನಂತರ ಗೊತ್ತಾಗುತ್ತೆ ಅವರು ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾರೆ ಅನ್ನುವಂಥದ್ದು. ಇವತ್ತು ಬೆಳಗಿನ ಹೊತ್ತಿಗೆ ಅವರ ಮೃತ ಶರೀರ ಸಿಕ್ಕಿರುವಂಥದ್ದು. ಸೊ ಸಾಕಷ್ಟು ಜನ ಇಲ್ಲಿ ಸೇರಿದ್ದಾರೆ, ಸಾಕಷ್ಟು ಹುಡುಕಾಟವನ್ನು ಕೂಡ ಅವರು ನಡೆಸಿದ್ರು ಅನ್ನುವಂಥದ್ದು. ಇಲ್ಲಿನ ಸ್ಥಳೀಯ ಹಿರಿಯರು ಗಣಪತಿ ಅನ್ನುವರು ನಮ್ಮ ಜೊತೆಗಿದ್ದಾರೆ, ಅವರನ್ನ ಮಾತನಾಡಿಸೋಣ. ಸರ್, ಇದು ಈ ಥರ ಒಂದು ಒಳ್ಳೆ ಬಂದದಿತ್ತ, ನೀವು ನೆರೆ ಬಂದದಿತ್ತ ಕೇಳಿದ್ದೀರಾ ನೀವು?
ನೆರೆ ಈ ಥರದ್ದು ಬಂದಿದೆ, ಆದರೆ ಈ ಒಂದು ಗಂಟೆ ಅವಧಿಯಲ್ಲಿ ಇಷ್ಟು ಬಂದದ್ದು ಭಾರಿ ವಿಶೇಷ.
ಹಾಂ ಹಾಂ ಹಾಂ
ನಿನ್ನೆಲ್ಲ ಮೊನ್ನೆಯೂ ಮಳೆ ಬಂದಿತ್ತು, ಆದರೆ ಒಂದು ಗಂಟೆ ಅವಧಿಯಲ್ಲಿ ಈ ರೀತಿ ಮಳೆ ಬಂದದ್ದು ಇದು ಪ್ರಥಮ.
ಹಾಂ ಹಾಂ
ಅಂದರೆ ಒಂದೇ ಕಡೆ ಬಲ್ಲಾಡಿ ಮತ್ತು ಕಬ್ಬಿನಾಲೆ ಪ್ರದೇಶ ಮಳೆ ಬಂದು ನೀರು ಏರಿಕೆಯಾಗಿ ಪೂರ್ತಿ ಎಲ್ಲ ಮುಚ್ಚಿದೆ. ಅದು ನಮ್ಮ ಗೊಮ್ಮುಂಡಿ ಹೊಳೆ ಇರ್ಬೋದು, ಸೇತುವೆ ಬ ಆಮೇಲೆ ಕೆಲ ಕೆಲ ಸೇತುವೆ ಎಲ್ಲ ಮುಳುಕಿ ಬಂದಿದೆ. ಅನೇಕ ಮನೆಗೂ ನೀರು ಹೋಗಿದೆ. ಗಮನಕ್ಕೆ ಬಂದಿರ್ಬೋದು, ಅಲ್ಲಿ ಕಾರು ಸಮೇತ ಬಳ್ಳ ಹೋಗಿದೆ. ಅದೇ ಥರದ ಇದು ಅನಾಹುತ ಆಗಿದೆ. ಆದರೆ ಚಂದ್ರಗೋಡ್ತಿಯವರು ಮನೆಯಲ್ಲಿದ್ದವರು ಲ್ಯಾಟ್ರಿನಿಗೆ ಅಂತ ಹೋದವರು ದಾರಿ ತಪ್ಪಿ ಹೊಳೆಗೆ ಬಿದ್ದು ಇವತ್ತು ಬೆಳಿಗ್ಗೆ ಅದರ ಶವ ಸಿಕ್ಕಿದೆ. ನಿನ್ನೆ ಹುಡುಕಿದೆ, ಆಗಲಿಲ್ಲ. ಇವತ್ತು ಸಹ ಅವರ ಶವ ಸಿಕ್ಕಿದೆ.
ಈಗ ಸಿಕ್ಕಿ ಅದರ ಬಗ್ಗೆ ಮಾಜರಿ ಗೀಜರಿ ಎಲ್ಲ ನಡೀತಾ ಇದೆ. ಇದಾದ ನಂತರ ಮುಂದಿನ ಕ್ರಮ. ಈಗ ಅನಾಹುತ ಭಾರಿ ಒಂದು ಸಾಧಾರಣ ಒಂದು ಐದು ಆರು ಎಕರೆ ಇದು ಬೆಳೆಗೂ ಇದಾಗಿದೆ, ಕೆಲವು ಮನೆಗೂ ಆಗಿದೆ, ಕೆಲವು ಹಟ್ಟಿ ಬಿದ್ದಿದೆ, ಹಸು ಹೋಗಿದೆ ಅಂತಿದೆ, ಇನ್ನೂ ಕನ್ಫರ್ಮ್ ಇಲ್ಲ, ಆದರೆ ಹೋಗಿದ್ದಾರಂತಾರೆ.
ಹಸುಗಳೆಲ್ಲ ಇದಾಗಿದೆ.
ಆಮೇಲೆ ಉತ್ಪತ್ತಿ ಯಾವುದು ತೆಂಗಿನಕಾಯಿ, ರಬ್ಬರು ಇದೆಲ್ಲ ತುಂಬ ಗಟ್ಟಲೆ ತುಂಬ ಹೋಗಿದೆ. ಉತ್ಪತ್ತಿ ಏನೇ ಒಳ್ಳೆ ಅಡಿಕೆ ಇದೆಲ್ಲ ಸಿಕ್ಕಾಪಟ್ಟೆ ಹೋಗಿದೆ.
ಅಂದರೆ ಒಂದು ರೀತಿ ಯಾರು ಊಹಿಸದ್ದು ಅಂತ ಒಂಥರ ಮೇಘಸ್ಫೋಟವೇ ಆಗಿರ್ಬೋದು ಅಂತ. ಎಲ್ಲಿ ಜಾಸ್ತಿ ಮಳೆ ಆಯಿತು ಅಂತ?
ಎರಡೂವರೆಗೆ ಸಣ್ಣ ಸಣ್ಣ ಹನಿ ಬಂತು, ನಂತರ ನಿರಂತರ ಯಾವುದು ಗುಡುಗು ಮಿಂಚೆಂಬುದು ಕಂಟಿನ್ಯೂಸ್, ಆಮೇಲೆ ಮಳೆಯೂ ಕಂಟಿನ್ಯೂಸ್, ಒಟ್ಟಿಗೆ ಒಟ್ಟಿಗೆ ಒಮ್ಮೆಲೇ ಬರ್ತಾಯಿತ್ತು ಧಾರಾಕಾರ ಮಳೆ, ಎಡೆಬಿಡದೆ ಮಳೆ, ಒಳ್ಳೆ ಮಳೆ, ಹೊರಗೆ ಹೋಗಲಿಕ್ಕಿಲ್ಲ. ಮುದ್ರಾಡಿ ಪೇಟೆಯಲ್ಲಿ ಒಂದು ಗಾಳಿ ಬಂದು ಒಂದು ಅಂಗಡಿ ಸಹ ತಗಡೆಲ್ಲ ಹೋಗಿ ತುಂಬ ಅನಾಹುತ ಆಗಿದೆ. ಮೈನು ಮುಖ್ಯವಾಗಿ ಕೃಷಿಗೆ, ಮತ್ತು ಇದು ಅದೇ ಕಾರು ಅಥವಾ ಕೃಷಿಗೆ ತುಂಬ ತೊಂದರೆ ಆಗಿದೆ ಅಷ್ಟೇ ಹೇಳ್ಬೋದು.
ಅದೇ ಈ ಥರದ ಮಳೆಯನ್ನು ನಾವು ಯಾವತ್ತೂ ನೋಡಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಹರಿಯುವಂಥ ನೀರಿನಲ್ಲಿ ಸಾಕಷ್ಟು ಹಸುಗಳು ಕೂಡ ಹೋಗಿರ್ಬೋದು ಅನ್ನುವಂಥ ಸಂಶಯ ಇರುತ್ತೆ. ಒಂದು ಹಂತಕ್ಕೆ ಹಸುಗಳಿಗೆ ಸ್ವಲ್ಪ ಈಜಾಟವು ಬರುವುದರಿಂದ ಪಾರಾಗಿರಲೂಬಹುದು. ಇನ್ನೂ ಆ ಥರದ ಖಚಿತವಾದ ವರ್ತಮಾನಗಳಿಲ್ಲ. ಸದ್ಯ ಪೊಲೀಸರು ಸ್ಥಳಕ್ಕೆ ಬಂದಿದ್ದಾರೆ, ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ನಷ್ಟದ ಅಂದಾಜಾಗಬೇಕಾಗಿದೆ. ಸಾಕಷ್ಟು ಗದ್ದೆಗಳು ಮುಳುಗಡೆಯಾಗಿದೆ, ಕಾರು, ಬೈಕು ಇದಕ್ಕೆಲ್ಲ ಹಾನಿಯಾಗಿದೆ. ಏಕಾಏಕಿ ಬಂದಂಥ ಮಳೆ, ಇಲ್ಲಿ ಜನರಿಗೆ ಮಳೆ ಅನ್ನೋದು ಸಾಮಾನ್ಯ, ಆದರೆ ಯಾರೂ ಕೂಡ ತಮ್ಮ ಜೀವಮಾನದಲ್ಲಿ ಈ ರೀತಿಯ ಒಂದು ಮಳೆಯನ್ನು ನೋಡಿರಲಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಸದ್ಯ ಚಂದ್ರು ಗೌಡ್ತಿ ಅವರ ಮಹಜರು ಕಾರ್ಯ, ಮೃತದ ಶರೀರದ ಮಹಜರು ಕಾರ್ಯ ಮಾಡಿ ಪೋಸ್ಟ್ ಮಾರ್ಟಮ್ಗೆ ತೆಗೆದುಕೊಂಡು ಹೋಗುವವರಿದ್ದಾರೆ. ಸದ್ಯ ಇಲ್ಲಿ ಈ ಥರ ಒಂದು ಮಳೆ ಬಂದಿತ್ತಾ ಅನ್ನುವ ಸಂಶಯ ಬರುವ ರೀತಿಯಲ್ಲಿ ಬಿಸಿಲು ಬರ್ತಾ ಇದೆ. ಫ್ಲಾಶ್ ಫ್ಲಡ್ ಅನ್ನೋದು ಹಾಗೆ ಏಕಾಏಕಿ ಬರುತ್ತೆ. ನಾವು ವಯನಾಡಲ್ಲಿ ಏನಾಗಿತ್ತು ಅನ್ನೋದನ್ನು ನೋಡಿದ್ದೇವೆ. ಅದೃಷ್ಟವಶಾತ್ ಇಲ್ಲಿ ಜನಸಂದಣಿ ಅಷ್ಟೊಂದು ಇಲ್ಲದೇ ಇರೋದ್ರಿಂದ ಒಂದು ದುರಂತದ ಪ್ರಮಾಣ ಕಡಿಮೆ ಇರ್ಬೋದು, ಅದೇ ಮಳೆಯ ತೀವ್ರತೆ ಅಷ್ಟೇ ಪ್ರಮಾಣದಲ್ಲಿ ಬಂದಿತ್ತು ಅನ್ನೋದನ್ನು ನಾವು ಗಮನಿಸಬೇಕಾಗಿದೆ. ಉಡುಪಿಯಿಂದ ಕ್ಯಾಮ್ರಾಮನ್ ಹರೀಶ್ ಜೊತೆಗೆ ಶಶಿಧರ ಮಾಸ್ತಿಬೈಲು, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.